ನಮ್ಮ ದಲಿತ ಹಿರಿಯ ಮುಖಂಡರು ಬಂದು ನಮ್ಮನ್ನ ಮನವೊಲಿಸ್ತಾರೆ ಯಾಕಂತ ಹೇಳಿದ್ರೆ ಇದು ಈ ತರ ಮಾಡೋದು ಬೇಡ ಬೇರೆ ಇದು ರಾಜಕೀಯ ತಿರುಗುತ್ತೆ ಇದರಿಂದ ಸಾರ್ವಜನಿಕ ಒಳಗೆ ತೊಂದರೆ ಆಗುತ್ತೆ ನಮ್ಮವ್ರಿಗೂ ನಮ್ಮವ್ರ ನಾವೇ ಬಲಿಪಶು ಮಾಡಿದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಮಗೆ ಹೇಳ್ತಾರೆ ಆದ್ರೆ ಅವರ ಮಾತಿಗೆ ನಾವು ಬೆಲೆ ಕೊಟ್ಟು ನಾವು ಅವತ್ತು ಏನು ಜನವರಿ ಮೂರನೇ ತಾರೀಕು ಆ ಧರಣಿನ ವಾಪಸ್ ಪಡಿತೀವಿ ಆದ್ರೆ ಅವಾಗ ಒಂದು ವಾರಗಳ ಕಾಲ ಅವನು ಕಾಲಾವಕಾಶ ಕೊಡಿ ಅಂತ ಕೇಳ್ತಾರೆ ಇಂಜಿನಿಯರ್ ಜಿಲ್ಲಾಧಿಕಾರಿಗಳಾಗಿರ್ಬೋದು ಇಲ್ಲಿನ ಸಚಿವರಾಗಿರ್ಬೋದು ಒಂದು ಕಾಲ ವಾರದ ನಂತರ ನಾವು ಅದನ್ನ ಕಾನೂನುಬದ್ಧವಾಗಿ ಅನುಷ್ಠಾನ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿರ್ತಾರೆ ಆದರೆ ನಿನ್ನೆ ಸೋಮವಾರಕ್ಕೆ ಒಂದು ವಾರ ಕಳೆದಿದೆ ಆದರೆ ಇದುವರೆಗೂ ಜಿಲ್ಲಾಡಳಿತ ಆಗಲಿ ಅಥವಾ ಸಚಿವರಾಗ್ಲಿ ಅಥವಾ ತಾಲೂಕು ಆಡಳಿತ ಆಗಲಿ ಯಾವುದೇ ಕ್ರಮ ವಹಿಸಿರೋದಿಲ್ಲ ಹಾಗಾಗಿ ನಮ್ಮ ಹೋರಾಟ ಮುಂದುವರಿಸಬೇಕಂತ ನಾವೆಲ್ಲ ಒಂದು ನಿರ್ಣಯ ಮಾಡಿದ್ದೀವಿ ಇದನ್ನ ನಾವು ಮುಂದಿನ ಶುಕ್ರವಾರ ನಾವು ಇಲ್ಲೊಂದು ಸಭೆಯನ್ನು ಕರೆದಿದ್ದೀವಿ ಏನು ಅಂಬೇಡ್ಕರ್ ಅನುಯಾಯಿಗಳು ಅಂಬೇಡ್ಕರ್ ಅಭಿಮಾನಿಗಳು ಅಂಬೇಡ್ಕರ್ ವಾದ ನುಗ್ಗೊಂಡಿರ್ತಕ್ಕಂಥ ಎಲ್ಲ ಚಿಂತಾಮಣಿ ತಾಲೂಕಿನ ಸಹೋದರರು ಶುಕ್ರವಾರ ನಾವು ಮುಂದಿನ ಹೋರಾಟ ರೂಪರಚನೆಗಳನ್ನು ರೂಪಿಸೋದಕ್ಕೆ ಒಂದು ಸಭೆ ಕರೆದಿದ್ದೀವಿ ಎಲ್ಲಾ ನ್ಯಾಯಿಗಳು ಏನೇ ಹಿರಿಯರಾಗಿರ್ತಕ್ಕಂಥ ನಮ್ಮ ಮನವಾಗಿರ್ತಕ್ಕಂಥ ಹಿರಿಯರು ಇರ್ಬೋದು ಇನ್ನೂ ಇರ್ತಕ್ಕಂಥ ಇಲ್ಲಿ ಅನೇಕ ಸಂಘಟನೆಗಳ ಮುಖಂಡರಿದ್ದಾರೆ ಅವರು ಅವರೂ ಸಹ ಬಂದು ಯಾವುದೇ ಕಾರಣಕ್ಕೂ ಅಂಬೇಡ್ಕರ್ ಅವರಿಗೆ ಅವಮಾನ ಆಗೋದನ್ನು ನಾವು ಸಹಿಸಬಾರದು ಹಾಗಾಗಿ ತಾವೂ ಸಹ ನೇನು ಶುಕ್ರವಾರ ಪೂರ್ವಭಾವಿ ಸಭೆ ಅಂತ ಏನು ಕರೆದಿದ್ದೀವಿ ಮುಂದಿನ ಹೋರಾಟದ ಬಗ್ಗೆ ರೂಪ್ರೇಷಣೆಗಳನ್ನು ಮಾಡೋದಿಕ್ಕೆ ಆ ಸಭೆಗೆ ಎಲ್ಲರೂ ಆಹ್ವಾನಿಸ್ತೀವಿ ತಾವು ದಯವಿಟ್ಟು ಬಂದು ಅಂಬೇಡ್ಕರ್ಗಾಗ್ತಾ ಇರ್ತಕ್ಕಂಥ ಅವಮಾನನ ಅದನ್ನ ಇತ್ಯರ್ಥ ಮಾಡೋದಕ್ಕೆ ತಾವು ಸಹಕಾರ ನೀಡ್ತಿರೋ ನಂಬ್ತಾ ಈ ಗೋಷ್ಠಿ ಮೂಲಕ ಗೌರವ ಮಾಡ್ತೀವಿ ಆದರೆ ಇನ್ನು ಜಿಲ್ಲಾಡಳಿತ ಮತ್ತೆ ತಾಲೂಕಾಡಳಿತ ಇಲ್ಲಿರ್ತಕ್ಕಂಥ ಅಂಬೇಡ್ಕರ್ ಪ್ರತಿಮೆನ ಏನು ಸಾರ್ವಜನಿಕ ಪ್ರದರ್ಶನಕ್ಕೆ ಬಿಡೋದ್ರಲ್ಲಿ ಅಂಬೇಡ್ಕರ್ ವಿರೋಧಿ ವಿರೋಧಿ ಧೋರಣೆ ಅಂತ ಹೇಳ್ತಾ ಇದ್ದಾರೆ ಇದು ಚಿಂತಾಮಣಿ ನಗರದ ಸಾರ್ವಜನಿಕರ ಸಹಸಲ್ಲ ಆದರೆ ಅಂಬೇಡ್ಕರ್ ಅವರು ಬರೀ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಮೀಸಲಾದಂಥ ವ್ಯಕ್ತಿ ಅಲ್ಲ ಅವರು ಇಡೀ ಎಲ್ಲಾ ಜಾತಿಗಳಿಗೂ ಬೇಕಾದಂಥ ವ್ಯಕ್ತಿ ಎಲ್ಲರೂ ಸಮಾನವಾಗಿ ಇರಬೇಕಂತ ಆಶಿಸಿದಂಥ ವ್ಯಕ್ತಿ ಮಾನವತಾವಾದಿಗಳು ಆಗಿದ್ದಾರೆ ಹಾಗಾಗಿ ಅವರ ಆಶಯಗಳಿಗೆ ಗೌರವ ಕೊಡೋದಕ್ಕೆ ಈ ಚಿಂತಾಮಣಿ ನಗರದ ಸಾರ್ವಜನಿಕರು ನಮ್ಮ ಹೋರಾಟದಲ್ಲಿ ಮುಂದಿನ ದಿನಗಳಲ್ಲಿ ಭಾಗವಹಿಸ್ತಾರೆ ಅಂತ ನಮಗೆ ಆಶಾಭಾವನೆ ವ್ಯಕ್ತಪಡಿಸುತ್ತಿದೆ ಹಾಗಾಗಿ ಏನು ಇರ್ತಕ್ಕಂಥ ಎಲ್ಲ ದಲಿತ ಮುಖಂಡರುಗಳು ಈ ಒಂದೊಂದು ಸಂಘಟನೆಯಿಂದ ಮಾಡೋದು ಬೇಡ ಎಲ್ಲರೂ ಒಟ್ಟಾಗಿ ಸೇರಿ ಅದು ಒಂದು ಸಮಸ್ಯೆ ಇತ್ಯರ್ಥ ಮಾಡಬೇಕಂತ ನಾವು ಪಣ ತೊಟ್ಟಿದ್ದೀವಿ ಇದಕ್ಕೆಲ್ಲರೂ ಕೈ ಜೋಡಿಸ್ಬೇಕಂತ ಅವರಲ್ಲಿ ಮನವಿ ಮಾಡ್ತಾ ನಾವೂ ಸಹ ನಿಮ್ಗೆ ಆಹ್ವಾನ ಕಳಿಸ್ತೀವಿ ದಯವಿಟ್ಟು ಬರಬೇಕಂತ ಈ ಮೂಲಕ ಹೇಳ್ತೇವೆ